ನಮಸ್ಕಾರ ವೀಕ್ಷಕ ಬಂಧುಗಳೇ, ಮುಜರಾಯಿ ಇಲಾಖೆಯಲ್ಲಿ 3 ವರ್ಷ 5 ವರ್ಷಕ್ಕಿಂತ ಹೆಚ್ಚು ಕಾಲ ದೇವಾಲಯಗಳಲ್ಲಿ ಕೆಲಸ ಮಾಡಿರುವಂತ ಮತ್ತು ಕೇಂದ್ರ ಕಚೇರಿಯಲ್ಲಿ 8-10 ವರ್ಷಗಳು 15-20 ವರ್ಷಗಳಾದರೂ ಕೂಡ ಒಂದೇ ಕಡೆ ಇದ್ದಾರೆ. ಇಂಥವನ್ನೆಲ್ಲ ಟ್ರಾನ್ಸ್ಫರ್ ಮಾಡುವಂತ ಕೆಲಸ ಮಾಡಬೇಕು. ಅದರಲ್ಲೂ ಕೇಂದ್ರ ಕಚೇರಿಯಲ್ಲಿ ಇಡೀ ಇಲಾಖೆಗೆ ಮುಜುಗರ ಮಾಡುವಂತ ಕೆಲಸ ಮಾಡ್ತಾ 15-20 ವರ್ಷಗಳಾದರೂ ಕೂಡ ಅಲ್ಲೇ ತಾಂಡ ಊರಿದ್ದಾರೆ. ಆ ತಾಂಡ ಊರಿನ ಉದ್ದೇಶ 3 ಹಂತಗಳಲ್ಲಿ ಯೋಚನೆ ಮಾಡಬಹುದು. ಒಂದು, ಇಲ್ಲಿ ಬಿಟ್ಟರೆ ಬೇರೆ ಎಲ್ಲೂ ಕೆಲಸ ಮಾಡೋದು ಗೊತ್ತಿಲ್ಲ ಅಂತ ಆಗಿರ್ಬೋದು, ಅಥವಾ ದೇವಾಲಯಗಳಲ್ಲಿ ದೇವಾಲಯದ ಕಾರ್ಯನಿರ್ವಾಹಕ ಅಧಿಕಾರಿಗಳು ಎಂಜಿನ ಕಾಸು ಕೊಡೋದಕ್ಕೋಸ್ಕರ ಕಾಯ್ಕೊಂಡು ಕೂತಿರ್ಬೋದು. ಇದೇನಂದ್ರೆ, ಕೇಂದ್ರ ಕಚೇರಿಯಲ್ಲಿ ಅಥವಾ ದೇವಾಲಯಗಳಲ್ಲಿ ಕೆಲಸ ಮಾಡುವವರ ಸಂಖ್ಯೆ ಇಲ್ಲ, ಉದಾಹರಣೆಗೆ ನೌಕರರ ಕೊರತೆ ಇದೆ ಅಂತಂದ್ರೆ ಅದನ್ನ ಅಡ್ವಾಂಟೇಜ್ ಆಗಿ ತಗೊಳ್ಳುವಂತ ಕೆಲಸ ಕೆಲವರು ಮಾಡ್ತಿದ್ದಾರೆ. ಉದಾಹರಣೆಗೆ ಬನಶಂಕರಿ ದೇವಾಲಯದಲ್ಲಿ ಆ ಮಹಿಳೆ, ಉದಾಹರಣೆಗೆ ಕೆ ಪದ್ಮಾ ಅವರ ಪಾರ್ಟ್ನರ್ ಏನಿದ್ದಾರೆ, ಆ ಮಹಿಳೆ ದೇವಾಲಯವನ್ನ ಮೈಲಿಗೆ ಮಾಡಿದಾಗ ಅವ್ರನ್ನ ತೆಗೀರಿ ಅಂತ ಅಂದಿದ್ದಕ್ಕೆ ಆಗಿದ್ದಂತ ಕಾರ್ಯನಿರ್ವಾಹಕ ಅಧಿಕಾರಿಗಳು ಬೇರೆ ಯಾರು ಕೆಲಸ ಮಾಡೋರಿಲ್ಲ, ಏನ್ ಮಾಡ್ಲಿ ನಾನು ಅಂತ ಹೇಳಿದ್ರು. ಇವತ್ತು ಕೇಂದ್ರ ಕಚೇರಿಯಲ್ಲಿ ಇಷ್ಟೆಲ್ಲ ಭ್ರಷ್ಟಾಚಾರಿಗಳಿದ್ದಾರೆ, ಅವರನ್ನ ತೆಗೆಯೋದಕ್ಕೆ ಬೇರೆ ಇನ್ನೇನೋ ದಾರಿ ಹುಡುಕುವಂತ ವಾಮ ಮಾರ್ಗ ಹಿಡಿಬಾರದು. ಮಾನ್ಯ ಆಯುಕ್ತರು ಮೊದಲು ಅವರನ್ನೆಲ್ಲ ಟ್ರಾನ್ಸ್ಫರ್ ಮಾಡಿ. ಒಂದೇ ದೇವಾಲಯದಲ್ಲಿ ಹಲವಾರು ವರ್ಷಗಳು, ಒಂದೇ ಕಚೇರಿಯಲ್ಲಿ ಹಲವಾರು ವರ್ಷಗಳು ಮಾಡುವಂತಹದ್ದು ಒಳ್ಳೆ ಲಕ್ಷಣ ಅಲ್ಲ. ಈಗಾಗಲೇ ಭ್ರಷ್ಟಾಚಾರದ ಮೇರು ಪರ್ವತಗಳಾಗಿ ಬೆಳೆದಿದ್ದಾರೆ. ಇದನ್ನ ಕೊನೆಗೊಳಿಸಬೇಕು ಅಂತ ಅನ್ನೋದಾದ್ರೆ ಮಾನ್ಯ ಆಯುಕ್ತರು ಗಟ್ಟಿ ಮನಸ್ಸು ಮಾಡಬೇಕು. ಇಂಥ ವ್ಯಕ್ತಿಗಳನ್ನ ಬೇರೆ ಬೇರೆ ಕಡೆ ವರ್ಗಾವಣೆ ಮಾಡಿ, ಸುಸಂಸ್ಕೃತ ವ್ಯಕ್ತಿಗಳನ್ನ ಬೇರೆ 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 ಕಡೆಗಳಲ್ಲಿ ಮಧ್ಯ ಮಧ್ಯದಲ್ಲಿ ಹಾಕಿ. ಇವಾಗೆಲ್ಲ ಸುಸಂಸ್ಕೃತ ವ್ಯಕ್ತಿಗಳಲ್ಲದ ವ್ಯಕ್ತಿಗಳೇ ಹೆಚ್ಚು ಜನ ಇರೋದ್ರಿಂದ ಮಧ್ಯ ಮಧ್ಯದಲ್ಲಿ ಸಂಸ್ಕಾರ ಇರುವಂತ ವ್ಯಕ್ತಿಗಳಿದ್ದಾಗ ಅಟ್ಲೀಸ್ಟ್ ವಾತಾವರಣ ಆದ್ರೂ ತಿಳಿ ಆಗುತ್ತೆ ಅಂತ ಅನ್ಸುತ್ತೆ. ಇದ್ರ ಬಗ್ಗೆ ಗಮನ ಕೊಡಬೇಕು ಅಂತ ಮಾನ್ಯ ಆಯುಕ್ತರಿಗೆ ಆಗ್ರಹ ಮಾಡ್ತಿದ್ದೀನಿ.